ಹಲೋ ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಅಂದರೆ ನಾನು ನಿನ್ನೆ ವಿಡಿಯೋನ ಪಾರ್ಟ್ 2 ಆಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಪಾರ್ಟ್ 2 ಆಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಧರ್ಮಸ್ಥಳದಲ್ಲಿ ಮಧ್ಯಾಹ್ನದ ನಂತರ ನಾವು ರತ್ನಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಬಾಹುಬಲಿ ಮೂರ್ತಿಯನ್ನು ನೋಡಲಿಕ್ಕೆ ಬಂದಿದ್ದೀವಿ. ಇದನ್ನು ಗೋಳಗೊಮ್ಮಟೇಶ್ವರ ಅಂತಲೂ ಕೂಡ ಕರೀತಾರೆ. ಸೊ ಇಲ್ಲಿಗೆ ನಾವು ಬಾಹುಬಲಿ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ದರ್ಶನ ಮಾಡೋದಕ್ಕೂ ಮುಂಚೆ ಕೆಲವೊಂದಿಷ್ಟು ಚಿಕ್ಕ ಇನ್ಫಾರ್ಮೇಷನ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಾಹುಬಲಿ ಮೂರ್ತಿ ಬಂದ್ಬಿಟ್ಟು ಧರ್ಮಸ್ಥಳದಲ್ಲಿ ರತ್ನಗಿರಿ ಬೆಟ್ಟದಲ್ಲಿದೆ. ಸೊ ಈ ಮೂರ್ತಿನ ಕೆತ್ತಿಸ್ಬೇಕು ಅನ್ನೋದು ದಿವಂಗತ ರತ್ನವರ್ಮ ಹೆಗಡೆ ಮತ್ತು ದಿವಂಗತ ರತ್ನಮ್ಮ ಹೆಗಡೆ ಅವರ ಒಂದು ಆಸೆಯಾಗಿತ್ತು. ಬಾಹುಬಲಿ ಮೂರ್ತಿನ ಕೆತ್ತನೆ ಮಾಡಿದವರು ರೇಂಜಾಳ ಗೋಪಾಲಕೃಷ್ಣ ಶೇಣೈ ಅವರು. ಇದರ ಒಂದು ಕೆಲಸ ಬಂದ್ಬಿಟ್ಟು 1966ರಲ್ಲಿ ಕಾರ್ಕಳದಲ್ಲಿ ಇದರ ಕೆಲಸ ಪ್ರಾರಂಭ ಆಯಿತು. ಕಾರ್ಕಳದಿಂದ ಇದನ್ನು ಧರ್ಮಸ್ಥಳಕ್ಕೆ ಯಾವಾಗ ತಂದರು ಅಂದರೆ 1973ರಲ್ಲಿ ಇದನ್ನ ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ತಂದರು. ತಿರ್ಗಾ ಇದನ್ನು ಧರ್ಮಸ್ಥಳಕ್ಕೆ ತಂದ ಮೇಲೆ ಇದರ ಸ್ಥಾಪನೆ ಮಾಡಿದ್ದು 1975ರಲ್ಲಿ ಇದನ್ನು ಸ್ಥಾಪನೆ ಮಾಡಿದರು. ಇದರ ಪ್ರತಿಷ್ಠಾಪನೆ ಬಂದು ಫೆಬ್ರವರಿ 3ನೇ ತಾರೀಕು 1982ರಲ್ಲಿ ಇದರ ಪ್ರತಿಷ್ಠಾಪನೆ ಮಾಡಿದ್ದು. ಇದರ ಪ್ರತಿಷ್ಠಾಪನೆ ಮಾಡಿದವರು ವೀರೇಂದ್ರ ಹೆಗಡೆ, ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಶ್ರೀಮತಿ ಹೇಮಾವತಿ ವಿ ಹೆಗಡೆಯವರು ಇದನ್ನು ಒಂದು ಪ್ರತಿಷ್ಠಾಪನೆ ಮಾಡಿದರು. ಸೊ ಇದನ್ನು ಮೂರ್ತಿಯನ್ನು ಕೆತ್ತನೆ ಮಾಡಿದವರು ಇವರೇ ರೇಂಜಾಳ ಗೋಪಾಲಕೃಷ್ಣ ಶೇಣೈ ಅವರು. ಸೊ ಇದು ಒಂದು ಚಿಕ್ಕ ಇನ್ಫಾರ್ಮೇಷನ್ ಸ್ನೇಹಿತರೆ. ಸೊ ಇದು ಒಂದು ದಂತ ಕಥೆನೇ ಅಂತ ಹೇಳ್ಬೋದು. ಅಂದರೆ ಭಗವಾನ್ ಬಾಹುಬಲಿ ಮತ್ತು ಭರತನ ಮಧ್ಯೆ ಒಂದು ದೊಡ್ಡ ಯುದ್ಧನೇ ನಡೆಯುತ್ತೆ. ಸೊ ಆ ಯುದ್ಧದಲ್ಲಿ ಒಂದು ಚಕ್ರ ಇರುತ್ತೆ. ಸೊ ಆ ಚಕ್ರನ ಸುಮ್ಮನೆ ಸುಮ್ಮನೆ ಯಾರ್ಯಾರ್ದೋ ಮೇಲೆ ಯೂಸ್ ಮಾಡೋ ಹಾಗಿಲ್ಲ, ಅದು ಧರ್ಮಕ್ಕೆ ಹೆಸರಾಗಿರ್ತಕ್ಕಂಥ ಒಂದು ಚಕ್ರ ಅದು. ಸೊ ಆ ಚಕ್ರನ ಭರತ ಏನು ಮಾಡ್ತಾನೆ ಅಂದರೆ ಬಾಹುಬಲಿ ಮೇಲೆ ಅದನ್ನು ಪ್ರಯೋಗ ಮಾಡಿಬಿಡ್ತಾನೆ ಯುದ್ಧ ನಡೀತಿರುವಾಗ. ಸೊ ಸ್ವಂತ ಅಣ್ಣನೇ ನನ್ನ ಮೇಲೆ ಈ ರೀತಿ ಒಂದು ಚಕ್ರನ ಪ್ರಯೋಗ ಮಾಡಿದ್ನಲ್ಲ ಅಂತ ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡ. ಆದರೆ ಆ ಚಕ್ರ ಬಂದ್ಬಿಟ್ಟು ಯಾವ ಕಡೆ ಧರ್ಮ ಇರುತ್ತೋ ಆ ಕಡೆಗೇ ಅದು ಪ್ರೇರೇಪಿತವಾಗೋದು. ಅಂದರೆ ಅದು ಬಾಹುಬಲಿ ಕಡೆಯೇ ಅದು ಪ್ರೇರೇಪಣೆ ಆಯಿತು. ಸೊ ಆಗ ಅದಾದರೂ ಅದು ಅವನಿಗೆ ಒಲಿದ್ರೂ ಕೂಡ ಬಾಹುಬಲಿಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಭರತ ಅಂದರೆ ನನ್ನ ಅಣ್ಣನಿಂದನೇ ನನಗೆ ಈ ರೀತಿ ಒಂದು ಚಕ್ರದ ಪ್ರಯೋಗ ಆಯ್ತಲ್ಲ ಅಂತ ಹೇಳ್ಬಿಟ್ಟು ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ತನ್ನ ರಾಜ್ಯವನ್ನೆಲ್ಲ ಭರತನಿಗೆ ಬಿಟ್ಕೊಟ್ಟು ಅವನು ತಪಸ್ಸಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಬಟ್ ಅದೇ ರಾಜ್ಯದಲ್ಲಿ ಅವನು ತಪಸ್ಸು ಮಾಡ್ತಿರೋ ಕಾರಣ ಅವನಿಗೆ ಅದರದ್ದು ಏನೂ ಪ್ರಯೋಜನ ದಕ್ಕಲ್ಲ. ಈ ವಿಷಯ ಭರತನಿಗೆ ಗೊತ್ತಾಗಿ ಬಂದುಬಿಟ್ಟು ಬಾಹುಬಲಿ ಹತ್ರ ತಪ್ಪಾಯಿತು, ನೀನು ಈ ರಾಜ್ಯನ ನನಗೆ ಗೆದ್ದು ಕೊಟ್ಟಿರೋದು, ನೀನು ಇಲ್ಲಿ ಮನಸ್ಫೂರ್ತಿಯಾಗಿ ನೀನು ತಪಸ್ಸನ್ನು ಮಾಡ್ಬೋದು ಅಂತ ಕೇಳ್ತಾನೆ. ಸೊ ಆಗ ಮತ್ತೆ ಅವನಿಗೆ ಜ್ಞಾನೋದಯ ಆಗಿ ಬಾಹುಬಲಿಗೆ ಅಲ್ಲಿ ಮನಸ್ಪೂರ್ವಕವಾಗಿ ತಪಸ್ಸು ಮಾಡ್ತಾನೆ. ತಪಸ್ಸೆಲ್ಲ ಮುಗಿಸಿ ಮೋಕ್ಷಕ್ಕೆ ಸಂದು ಮಹಾಮಹಿಮ ಅನ್ನಿಸ್ಕೊಳ್ತಾನೆ. ಬಾಹುಬಲಿಯ ತ್ಯಾಗ ಎಷ್ಟೊಂದು ದೊಡ್ಡದಲ್ವ ಅಂದರೆ ಸ್ನೇಹಿತರೆ, ಭರತನಿಗೆ ತನ್ನ ರಾಜ್ಯದ ಮೇಲಿನ ಮೋಹ ಅಷ್ಟು ಅನ್ಯಾಯ ಮಾಡಿಸ್ತು. ಸೊ ಎಷ್ಟೇ ಅನ್ಯಾಯ ಮಾಡಿದರೂ ನ್ಯಾಯದ ಕಡೆಗೇ ಯಾವಾಗಲೂ ದೇವರಿರೋದು ಅನ್ನೋದು ಈ ಒಂದು ಕತೆ ಹೇಳುತ್ತೆ. ಸೊ ಇದೊಂದು ಚಿಕ್ಕ ಚರಿತೆ, ಬಾಹುಬಲಿಯ ಒಂದು ಚಿಕ್ಕ ಚರಿತೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಅಲ್ಲಿಂದ ನೆಕ್ಸ್ಟು ಸ್ನೇಹಿತರೆ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ದೇವಸ್ಥಾನದಲ್ಲಿ ಊಟ ಮಾಡಿದ್ವಿ, ಬಟ್ ಅಣ್ಣ ಊಟ ಮಾಡಿರಲಿಲ್ಲ. ಹಾಗಾಗಿ ಆನ್ the way ಒಂದು ಅನಾನಸ್ ಹಣ್ಣಿಂದು ಒಂದು ಚಿಕ್ಕ ಅಂಗಡಿ ಇತ್ತು. ಸೊ ಅಲ್ಲಿ ಅನಾನಸ್ ಹಣ್ಣಿಂದು ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ.
No, trainer, I text him. Trainer's payment should I release or not?
ಹೇ ನೀ ಬಾ ಪ್ರೀತಿ ತಗೋ.
Lorry driver.
ಹ್ಞೂ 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 ತಿನ್ನ ತಿನ್ನ ನೀನು ಸುಮ್ಮನೆ ತಿನ್ನ ಬಿಟ್ಟು ಬರ್ರಿ ತಕ್ಕಂತ ಬರ್ರಿ ಅದು.
ಮಾಡೋದಂತೆ ಅದೇ ಅದು ಇದು ಕೊಟ್ಟು.
ಹ್ಞೂ ಹ್ಞೂ
ತಾಂಬ ಇದನ್ನ ಕೊಡು ನೀನು.
ಹಣ್ಣೆಲ್ಲ ತಿಂದು ಸ್ನೇಹಿತರೆ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಸೌತಡ್ಕ ಮಹಾಗಣಪತಿ ಇದೆ, ಅಂದರೆ ಇದನ್ನು ಗಂಟೆ ಗಣಪತಿ ಅಂತಲೂ ಕೂಡ ಕರೀತಾರೆ. ತುಂಬ ವಿಶೇಷಗಳಲ್ಲೇ ವಿಶೇಷವಾದ ಗಣೇಶನ ದೇವಸ್ಥಾನ ಸ್ನೇಹಿತರೆ ಇಲ್ಲಿ. ಸೊ ಇದು ತುಂಬ ಹಳೆಯ ದೇವಸ್ಥಾನ. ಇಲ್ಲಿ ಯಾವುದೇ ಒಂದು ದೇವಸ್ಥಾನ ಅನ್ನೋ ಥರ ಇಲ್ಲ. ಸೊ ಹೊರಗಡೆನೆ ಅಂದರೆ ಬೈಲಲ್ಲೇ ಗಣೇಶ ಇರೋದು. ನಮ್ಮ ಮನೆಯವ್ರು ಮುಂದೆ ಮುಂದೆ ಹೋಗ್ತಾಯಿದ್ರು, ಎಲ್ಲಾದರೂ ಬೋರ್ಡ್ ಇದೆಯಾ, ಮೊಬೈಲ್ ವಿಡಿಯೋ ಮಾಡಬೇಕು ಬೇಡವೋ ಅಂತ ಹೇಳ್ಬಿಟ್ಟು ನೋಡ್ಕೊಳ್ತಾ. ಸೊ ಒಳಗಡೆ ಎಲ್ಲ ವಿಡಿಯೋ ಮಾಡ್ತಾಯಿದ್ರು. ಬೋರ್ಡ್ ಹಾಕಿದ್ದಾರೆ, ಆದ್ರೂ ಕೂಡ ಒಳಗಡೆ ಎಲ್ಲ ವಿಡಿಯೋ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಅದಕ್ಕೆ ನಮ್ಮ ಮನೆಯವ್ರು ಸಿಗ್ನಲ್ ಕೊಟ್ಕೊಂಡು ಹೋದರು. ಸೊ ಬಾ ಬಾ ವಿಡಿಯೋ ಮಾಡ್ಕೊತ ಬಾ ಅಂತ ಹೇಳಿಬಿಟ್ಟು ಸಿಗ್ನಲ್ ಕೊಟ್ಟರು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೊಬೈಲ್ ನಿಷೇಧ ಅಂತ ಹಾಕಿದ್ದಾರೆ. ಬಟ್ ಒಳಗಡೆ ಎಲ್ಲ ಮೊಬೈಲ್ ಅಲೌ ಮಾಡ್ತಾಯಿದ್ರು, ಯಾರು ಏನು ಹೇಳ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ವಿಡಿಯೋ ಮಾಡ್ಕೊಳ್ತಾ ಹೊರಟೆ. ಸೊ ಇದು ವಿಶೇಷವಾಗಿ ಗಂಟೆ ಗಣೇಶ ಅಂತ ಹೇಳಿದ್ನಲ್ವ. ಸೊ ಇಲ್ಲಿ ಹರಕೆಗಳನ್ನ ಆದಷ್ಟು ಗಂಟೆಗಳನ್ನೇ ಕಟ್ಕೊಳ್ತಾರೆ. ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ಹರಕೆ ಯಾವುದೂ ವಿಫಲ ಆಗಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾನು ಹೇಳಿದ್ನಲ್ವ ಸ್ನೇಹಿತರೆ, ವಿಶೇಷಗಳಲ್ಲೇ ವಿಶೇಷವಾದ ಈ ಒಂದು ಗಣೇಶನ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ವಿಶೇಷತೆ ಅಂತಂದರೆ ಗಂಟೆ ಹರಕೆ. ಇನ್ನೊಂದು ಏನು ಅಂದರೆ ಕರ್ಕಿ ಪತ್ರೆಯಲ್ಲೇ ವಿಶೇಷವಾಗಿ ಪೂಜೆನ ಮಾಡ್ತಾರೆ. ಸೊ ತುಂಬಾ ಕಿವಿತ್ತು, ಸೊ ಕಿವಿಗೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಸೊ ಜೂಮ್ ಹಾಕ್ಬಿಟ್ಟೆ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಹತ್ತಿರ ಹೋದರೆ ಎಲ್ಲಿ ವಿಡಿಯೋ ಮಾಡ್ತಾಯಿದ್ರೆ ಬೈತಾರೆ ಅನ್ನೋ ಭಯ ಅಷ್ಟೇ. ಸೊ ಎಲ್ಲರ ಹತ್ರನೂ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗಿದೆ. ಧರ್ಮಸ್ಥಳದಲ್ಲಿ ಅಂದ್ರಂತೂ ಏನ್ರಿ ನಿಮಗೆ ತಿಳುವಳಿಕೆ ಇಲ್ವಾ, ಹೊಟ್ಟೆಗೆ ಏನು ತಿಂತೀರಾ ಅಂತ ಹೇಳ್ಬಿಟ್ಟು ಬೈದಿದ್ರು. ಸೊ ಹಾಗಾಗಿ ಸ್ವಲ್ಪ ಭಯ ಆಗ್ತಾ ಇದೆ ವಿಡಿಯೋ ಮಾಡಲಿಕ್ಕೆ. ಆದ್ರೂ ಕೂಡ ಒಂದು ಸ್ವಲ್ಪ ಕದ್ದು ಮುಚ್ಚಿ ಕದ್ದು ಮುಚ್ಚಿ ವಿಡಿಯೋ ಮಾಡೋ ಒಂದು ಪ್ರಸಂಗ ಬಂತು. ಸೊ ಎಲ್ಲ ವಿಡಿಯೋ ಮುಗಿಸ್ಕೊಂಡು ಅವಲಕ್ಕಿ ಪ್ರಸಾದ ಇತ್ತು. ಅವಲಕ್ಕಿ ಪ್ರಸಾದ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಸ್ನೇಹಿತರೆ. ಸೊ ತೊಗೊಂಡು ಬ್ಯಾಟಿಂಗ್ ಮಾಡಿದ್ವಿ. ಸೊ ಅವಲಕ್ಕಿ, ಬೆಲ್ಲ, ಒಣ ಕೊಬ್ಬರಿ, ತುಪ್ಪ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದರು. ಮತ್ತು ನಾವು ಜರ್ನಿನ ಸ್ಟಾರ್ಟ್ ಮಾಡಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರೋ ಅಷ್ಟರಲ್ಲಿ ನೈಟ್ 8 ಗಂಟೆ ಆಗಿತ್ತು. ಸೊ 8 ಗಂಟೆ ಆಗಿರೋದ್ರಿಂದ ದೇವ್ರ ದರ್ಶನ ಮಾಡೋದಕ್ಕೂ ಮುಂಚೆ ಎಲ್ಲಾದರೂ ರೂಮ್ ಮಾಡಬೇಕಿತ್ತು. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಅಣ್ಣ ಅಲ್ಲೇ ರೆಸ್ಟ್ ಮಾಡ್ತಾರೆ. ಅಣ್ಣನ ರೂಮಲ್ಲಿ ಬಿಟ್ಬಿಟ್ಟು ನಾವು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ನೆಕ್ಸ್ಟ್ ಊಟ ಗೀಟ ಮಾಡಿಕೊಂಡು ಆಮೇಲೆ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಮತ್ತು ಅಕ್ಕ ತುಂಬ ಕಡೆ ರೂಮ್ ಹುಡುಕಿದ್ರು, ಎಲ್ಲೂ ಕೂಡ ರೂಮ್ ನಮಗೆ ಸಿಗಲಿಲ್ಲ ಸ್ನೇಹಿತರೆ. ಸೊ ರೂಮ್ ಸಿಕ್ಕಿಲ್ಲ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅಣ್ಣ ನಾನು ಕಾರಲ್ಲೇ ಕೂತ್ಕೊಂಡಿರ್ತೀನಿ, ನೀವು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ನಾವು ದರ್ಶನಕ್ಕೆ ಬಂದ್ವಿ. ಎಂಟ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ವಿಶಾಲವಾಗಿತ್ತು. ಸೊ ಒಳಗಡೆ ಬಂದ್ವಿ, ನೋಡ್ತಾ ಇರ್ಬೋದು ಇದು ಅನ್ನಪ್ರಸಾದಕ್ಕೆ ಕ್ಯೂ ನಿಂತಿರೋದು ಸ್ನೇಹಿತರೆ. ಸೊ ಎಷ್ಟೊಂದು ಜನ ಇದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ರಶ್ ಆಗಿತ್ತು. ದೇವಸ್ಥಾನ ಫುಲ್ ಒಳಗಡೆನೂ ಕೂಡ ಹಾಗೆ ಇತ್ತು. ಸೊ ಇದೊಂದು ಸ್ವಲ್ಪ ಪ್ಲೇಸಲ್ಲಿ ಅಷ್ಟೇ ಸ್ವಲ್ಪ ಫ್ರೀಯಾಗಿ ಇತ್ತು. ಸೊ ಇಲ್ಲಿಗೆ ಬಂದ ತಕ್ಷಣ ಇಲ್ಲೂ ಕೂಡ ಮೇಲ್ಗಡೆ ಬೋರ್ಡ್ ಇದೆ, ಸೊ ಮೊಬೈಲ್ ಅಲವ್ ಇಲ್ಲ ಅಂತ ಹೇಳ್ಬಿಟ್ಟು ಆದರೂ ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಸ್ವಲ್ಪ ಒಳಗಡೆ ಬಂದ ತಕ್ಷಣ ದೀಪಾರಾಧನೆ ನಡೆದಿತ್ತು. ಹೊರನಾಡಲ್ಲೂ ಕೂಡ ದೀಪಾರಾಧನೆ ಇತ್ತು ಸ್ನೇಹಿತರೆ, ಅದ್ರ ಮಿಸ್ ಮಾಡಿಕೊಂಡೆ. ಬಟ್ ಇಲ್ಲಿ ಅಟ್ಲೀಸ್ಟ್ ನಾನು 5 ದೀಪನಾದರೂ ಹಚ್ಚಿದೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ಸೊ ಒಂದು 5-5 ದೀಪ ಹಚ್ಚಿದ್ವಿ, ನಾನೊಂದು 5 ದೀಪ, ಅಕ್ಕ ಒಂದು 5 ದೀಪ ಹಚ್ಚಿದ್ರು. ಸೊ ಸುತ್ತ ಹಾಗೆ ಭಕ್ತರು ಮುಂದೆ ಇರ್ತಾರಲ್ವ, ಸೊ ಹಾಗೆ 5-5 ದೀಪಗಳನ್ನ ಅಥವಾ ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟಷ್ಟು ದೀಪಗಳನ್ನ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಎಣ್ಣೆ ಬತ್ತಿ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ಸೊ ಒಂದು ದೀಪ ಅವ್ರು ಹಚ್ಚಿದ್ರು ಅಂದ ತಕ್ಷಣ ಹಾಗೆ ದೀಪಗಳನ್ನ ಹಚ್ಕೊಳ್ತಾ ಬರ್ತಾರೆ ಭಕ್ತರು. ಸೊ ಎಲ್ಲೆಲ್ಲಿ ಯಾರ್ಯಾರಿಗೆ ಹೇಗೆ ದೀಪಗಳು ಸಿಗುತ್ತೋ ಆ ರೀತಿ ಅದನ್ನು ಹಚ್ಕೊಂಡು ಹೋಗ್ತಾರೆ. ನಾನು ಕೂಡ ಒಂದು 5 ದೀಪ ಹಚ್ಚಿದೆ. ಸೊ ಹೊರಗಡೆ ಆನೆದು ಮೆರವಣಿಗೆ ನಡೀತಾ ಇತ್ತು. ಸೊ ಆನೆದಲ್ಲ ಸ್ನೇಹಿತರೆ ಇದು, ಸೊ ಪಲ್ಲಕ್ಕಿ ಮೆರವಣಿಗೆ ನಡೀತಾ ಇತ್ತು. ಅಂದರೆ ಮುಂದೆ ಆನೆ ಚಾಮರನ ಬೀಸ್ಕೋತ ಹೋಗ್ತಾ ಇತ್ತು. ಸೊ ಇದು ದೂರದಲ್ಲಿ ನಾವು ಒಂದು ವಿಡಿಯೋ ಮಾಡಿದ್ವಿ, ಅಷ್ಟು ಕ್ಲಿಯರಾಗಿ ಕಾಣ್ತಾ ಇರಲಿಲ್ಲ. ಅಲ್ಲಿಂದನೇ ಸ್ಟಾರ್ಟಿಂಗ್ ಮಾಡಿದ್ದು, ಬಟ್ ನಾವು ಅದು ಎಂಡ್ ಆಯ್ತೇನೋ ಅಂತ ಅಂದ್ಕೊಂಡ್ವಿ. ಬಟ್ ಇದು ತಿರ್ಗಾ ಒಂದು ರೌಂಡ್ ಹೊಡ್ಕೊಂಡು ಬಂತು. ಸೊ ಈ ಥರ 3 ರೌಂಡ್ ಹೊಡೆಯುತ್ತೆ ದೇವಸ್ಥಾನ ಎಲ್ಲ. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನನ 3 ರೌಂಡ್ ಹೊಡೆಯುತ್ತೆ ಪಲ್ಲಕ್ಕಿ ಉತ್ಸವದಲ್ಲಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ ನಾಗದೋಷ ನಿವಾರಣೆ ಆಗುತ್ತೆ. ಸೊ ಏನಾದರೂ ಕಷ್ಟಗಳಿದ್ದಾಗ ಅದು ಕುಕ್ಕೆ ಸುಬ್ರಹ್ಮಣ್ಯನಲ್ಲಿ ಬಗೆಹರಿಯುತ್ತೆ. ಸಂತಾನ ಆಗಿರ್ಬೋದು, ಯಾವುದೇ ಒಂದು ಕಷ್ಟಗಳಾಗಿರ್ಬೋದು ಅಂತ ಹೇಳ್ತಾರೆ. ಇದು ಸತ್ಯನೂ ಕೂಡ. ಸ್ನೇಹಿತರೆ, ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ಕ್ಯೂ ಇತ್ತು, ನೋಡಿದ್ರಲ್ವ ಎಷ್ಟೊಂದು ಜನ ಇದ್ದರು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಅಂದರೆ ಒಳಗಡೆ ಊಟದ ಹಾಲು ಫುಲ್ ಆಗಿತ್ತು ಅಂತ ಹೇಳ್ಬಿಟ್ಟು ಗೇಟ್ ಕ್ಲೋಸ್ ಮಾಡಿದರು. ಸೊ ಹೊರಗಡೆನೇ ವೇಟ್ ಮಾಡ್ತಾ ಇದ್ದೀವಿ. ಸೊ ಅನ್ನಪ್ರಸಾದ ಬಿಟ್ಟು ಹೋಗೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಈ ಒಂದು ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಸೊ ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all, good night, thank you for the watching.